ನಮಸ್ಕಾರ, ನಾನು ಡಾಕ್ಟರ್ Rajakumar Marol, ಮಕ್ಕಳ ತಜ್ಞ. ಇತ್ತೀಚೆಗೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಈ ಹೊಸ ವೈರಸ್ ಬಂದದ, ಕೋವಿಡ್ ಥರ, ಅದು ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಅದು ತೊಂದರೆ ಮಾಡ್ತದ ಅಂತಂದು ತುಂಬ ಜನ ಭಯ ಪಡ್ತಾ ಇದ್ದಾರೆ. ಅದಕ್ಕೆ ಅದರ ಬಗ್ಗೆ ಸ್ವಲ್ಪ ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳಬೇಕು, ತಂದೆ ತಾಯಂದಿರಿಗೆ ತಿಳುವಳಿಕೆ ಹೇಳಬೇಕು ಅಂತಂದು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಹ್ಯೂಮನ್ ಮೆಟಾ ನ್ಯುಮೋ ವೈರಸ್ ಅಂತ, ಎಚ್ ಎಂ ಪಿ ವೈರಸ್ ಅಂತ. ಇದು ಏನು ಹೊಸ ವೈರಸ್ ಏನಲ್ಲ, ಇದು ಸುಮಾರು ವರ್ಷಗಳಿಂದ ಜಗತ್ತಿನಾದ್ಯಂತ ಇದೆ. ಮೊದಲ ಬಾರಿಗೆ ಇದು ನೆದರ್ಲ್ಯಾಂಡ್ ದೇಶದಲ್ಲಿ ಕಂಡುಬಂತು, ಆಮೇಲೆ ಬೇರೆ ಬೇರೆ ದೇಶಕ್ಕೆ ಹರಡತ್ತು ಹರಡಿದೆ. ಇದು ಭಾರತ ದೇಶದಲ್ಲಿಯೂ ಇದೆ. ಸುಮಾರು ವರ್ಷಗಳಿಂದ ಇದರ ಕಾಯಿಲೆ ಇದೆ. ಇದು ಏನಪ್ಪ, ಏನು ಮಾಡ್ತತಿ ಮಕ್ಕಳಿಗೆ ಅಂದರೆ, ಯೂಶಲಿ ಈ ವಿಂಟರ್ ಸೀಸನ್ದಲ್ಲಿ, ಚಳಿಗಾಲದಲ್ಲಿ ಇದು ಮಕ್ಕಳಿಗೆ ಸಾಮಾನ್ಯ ಕಾಯಿಲೆ, ನೆಗಡಿ, ಕೆಮ್ಮು, ಜ್ವರ ಬರ್ತದಲ್ಲ, ಅದೇ ಥರ ಇದು ಸಹ ಒಂದು ನೆಗಡಿ ಜಡ್ಡು ಬರುವಂಥ ಕಾಯಿಲೆ ಇದು. ಕೆಲವೊಮ್ಮೆ ಇದು ಏನು ಮಾಡ್ತದಪ್ಪ ಅಂತಂದ್ರೆ ನಿಮೋನಿಯಾ ಥರನೂ ಮಾಡುತ್ತೆ. ಆವಾಗ ನಿಮೋನಿಯಾ ಅಂದ್ರೆ ಏನು, ಮಕ್ಕಳಿಗೆ ಉಸಿರಾಟದ ತೊಂದರೆ ಆಗುತ್ತೆ, ಸುಯಿ ಸುಯಿ ಅಂತ ಶಬ್ದ ಬರ್ತದೆ, ಪಕ್ಕೆ ಎಳೆತ ಆಗುತ್ತೆ. ಅದಕ್ಕೆ ಆ ಈ ಸಂದರ್ಭದಲ್ಲಿ ನೀವು ವೈದ್ಯರನ್ನು ಕಾಣಬೇಕಾಗುತ್ತದೆ. ಇದು ಕಾಂಪ್ಲಿಕೇಶನ್ಸ್ ಏನಪ್ಪ ಅಂತಂದ್ರೆ, ಸಾಮಾನ್ಯವಾಗಿ ಅದೇ ಮಕ್ಕಳು ತುಂಬ ಉಸಿರಾಟದ ತೊಂದರೆಯಿಂದ ಬಳಲ್ತಾರೆ, ಆಹಾರ ಸೇವನೆ ಮಾಡೋಂಗಿಲ್ಲ, ತುಂಬ ಜ್ವರ ಬರ್ಬೋದು, ಜ್ವರದಿಂದ ಫಿಟ್ಸ್ ಬರ್ಬೋದು, ಮೂತ್ರ ಸೇವನೆ ಮೂತ್ರ ಹೊಯ್ಯೋದು ಕಡಿಮೆ ಮಾಡ್ಬೋದು. ಆವಾಗ ನೀವು ತಕ್ಷಣವೇ ವೈದ್ಯರನ್ನು ಕಾಣಬೇಕು. ಆದರೆ ಸುಮಾರು ನೈಂಟಿ ಪ್ರತಿಶತ ತೊಂಬತ್ತ ಒಂಬತ್ತು ಪರ್ಸೆಂಟ್ ಮಕ್ಕಳಲ್ಲಿ ಇದು ಯಾವುದೇ ತೊಂದರೆಯನ್ನು ಮಾಡೋಂಗಿಲ್ಲ, ಎಲ್ಲರೂ ಸಂಪೂರ್ಣವಾಗಿ ಗುಣ ಗುಣಮುಖವಾಗ್ತಾರೆ. ಇದಕ್ಕೆ ಸ್ಪೆಷಲ್ ಟೆಸ್ಟನ್ನು ಮಾಡಿಸುವಂಥ ಅಗತ್ಯತೆ ಇಲ್ಲ. ಇನ್ನು ಇದನ್ನು ಹೆಂಗಪ್ಪ ತಡೆಗಟ್ಟೋದು ಅಂತಂದರೆ, ಯೂಶಲಿ ಈ ಕೆಮ್ಮು ನೆಗಡಿ ಬಂದಾಗ ಬೇಗನೆ ವೈದ್ಯರನ್ನು ಕಂಡು ಟ್ರೀಟ್ಮೆಂಟನ್ನು ತಗೋಬೇಕು. ಇನ್ನು ಈಗ ಕೈಯನ್ನು ಪದೇ ಪದೇ ಸ್ವಚ್ಛವಾಗಿ ತೊಳ್ಕೋಬೇಕು. ಇನ್ನು ಕೆಮ್ಮು ಬಂದಾಗ ಯೂಶಲಿ ಮಾಸ್ಕ್ ಹಾಕ್ಕೊಂಡ್ರೆ ಒಳ್ಳೆಯದು, ತುಂಬ ಕೆಮ್ಮಿತ್ತಂದರೆ. ಇಲ್ಲಪ್ಪ ಮಾಸ್ಕ್ ಉಪಯೋಗ ಮಾಡೋಕ್ಕಾಗಂಗಿಲ್ಲ, ಮಾಸ್ಕ್ ಇಲ್ಲ ಅಂದಾಗ ಮಗು ಶೀತಾಗ ಕೆಮ್ಮಿದಾಗ ಈ ಥರ ಕೈ ಹಿಡಿದು ಕೆಮ್ಮೋದು, ಶೀತ ಸೀನೋದು ಮಾಡಿದ್ರೆ ಬೇರೆದವರಿಗೆ ಹರಡೋದನ್ನು ತಡೆಗಟ್ಟಬೋದು. ಅದಕ್ಕೆ ಇದರಿಂದ ಈ ವೈರಸ್ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಇದರಿಂದ ಯಾರೂ ಭಯಪಡುವಂಥ ಅವಶ್ಯಕತೆ ಇಲ್ಲ. ಇದು ಸಂಪೂರ್ಣವಾಗಿ ಬಿಡುವಂಥ ಕಾಯಿಲೆ ಅಂತ ನಾನು ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳಲು ಬಯಸುತ್ತೇನೆ.